ನಮಸ್ಕಾರ, ಸುದ್ದಿಮನೆ ಕುಂದಾಪುರ ನ್ಯೂಸ್ಗೆ ಆತ್ಮೀಯ ಸ್ವಾಗತ. ಕುಂದಾಪುರದ Association of Consulting Civil Engineering and ಆರ್ಕಿಟೆಕ್ಟ್ಸ್ನ ವತಿಯಿಂದ ಇಂಜಿನಿಯರ್ ದಿನಾಚರಣೆಯು ಸೆಪ್ಟೆಂಬರ್ 15ರ ಸೋಮವಾರ ಕುಂದಾಪುರದ ಚಿಕನ್ ಸಾಲ್ ರಸ್ತೆಯ ಮೊಗವೀರ ಭವನದಲ್ಲಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಣಿಪಾಲ ಎಂಐಟಿಯ ನಿವೃತ್ತ ಪ್ರಾಧ್ಯಾಪಕ ಹಾಗೂ ಸಿವಿಲ್ ಇಂಜಿನಿಯರ್ ವಿಭಾಗದ ಮಾಜಿ ಮುಖ್ಯಸ್ಥ ಡಾಕ್ಟರ್ ಪುರುಷೋತ್ತಮ್ ಜಿ ಸರ್ವದೆ ನೆರವೇರಿಸಿ ಮಾತನಾಡಿದರು.
10ನೇ ಕ್ಲಾಸಲ್ಲಿ ನಮಗೆ ವಿಶ್ವೇಶ್ವರಯ್ಯ ಬಗ್ಗೆ ಒಂದು ಬುಕ್ ಇತ್ತು. ಅದು ನಾವು ಇಡೀ ವರ್ಷ ನಾವು ಕಲಿತಾ ಇದ್ವಿ. ಇಡೀ ವರ್ಷ ನಮಗೆ ಆ ಟೆಕ್ಸ್ಟ್ ಬುಕ್ ಇತ್ತು. ಅದರದ್ದು ಈಗಲೂ ನನಗೆ ಕೆಲವು ವಿಷಯಗಳು ನೆನಪಿದೆ. ಅವರು 1861ರಲ್ಲಿ ಹುಟ್ಟಿ, ಅದಾದ ನಂತರ ಪುಣೆ ಇಂಜಿನಿಯರಿಂಗ್ ಕಾಲೇಜಲ್ಲಿ ಅವರ ಇಂಜಿನಿಯರಿಂಗ್ ವಿದ್ಯಾಭ್ಯಾಸವನ್ನು ಮಾಡಿದರು. ಆಮೇಲೆ ಅವರ ಇಂಜಿನಿಯರಿಂಗ್ ವೃತ್ತಿಯನ್ನು ಶುರು ಮಾಡಿದರು. ನಂತರ ಅವರು ಮೈಸೂರು ದಿವಾನರು. ಅವರಿಗೆ ಭಾರತ ರತ್ನವನ್ನು, ನಮ್ಮ ಭಾರತದ ಹೈಯೆಸ್ಟ್ ಸಿವಿಕ್ ಅಂದ್ರೆ ಸಿವಿಲಿಯನ್ ಅವಾರ್ಡ್, ಇದನ್ನು 1955ರಲ್ಲಿ ಅವರಿಗೆ ಕೊಟ್ಟಿದ್ರು. ಮತ್ತೆ ಈವನ್ ಬ್ರಿಟಿಷರು ಕೂಡ ಅವರಿಗೆ ನೈಟ್ಹುಡ್ ಪ್ರಶಸ್ತಿಯನ್ನು, ಅವರಿಗೆ ಅವಾರ್ಡ್ ಅನ್ನು ಕೊಟ್ಟಿದ್ದಾರೆ.
ಅಸೋಸಿಯೇಷನ್ನ ಅಧ್ಯಕ್ಷರಾದ ಇಂಜಿನಿಯರ್ ಇಕ್ಬಾಲ್ ಪಿಎಂ ರವರು ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಒಂದು ನಾವು ರೈಲ್ವೆ ಇರ್ಬೋದು, ರೈಲ್ವೆ ಪ್ಲಾಟ್ಫಾರ್ಮ್ ಇರ್ಬೋದು, ಕ್ರಾಸಿಂಗ್ ಇರ್ಬೋದು, ಅದನ್ನ ಅಭಿವೃದ್ಧಿಪಡಿಸಬಹುದು. ಅದನ್ನ ಎಷ್ಟು ಕ್ಲೀನ್ ಆಗಿ ಇಟ್ಕೋಬೇಕಂದ್ರೆ ಇಡೀ ವರ್ಲ್ಡ್, ಇಡೀ ಭೂಮಿ ಎಲ್ಲರೂ ಅದರ ಬಗ್ಗೆ ಹೆಮ್ಮೆ ಪಡಬೇಕು. ಅಷ್ಟು ಕ್ಲೀನ್ ಮಾಡಿ ಇಟ್ಕೊಳ್ಳೋ ಜವಾಬ್ದಾರಿ ನಮ್ಮದು ಅಂತ. ಇನ್ನೊಂದು, ಕಾಯಕವೇ ಕೈಲಾಸ, ವರ್ಕ್ is worship. ಹಾಗೆ ಸಂಪತ್ತು ಅನ್ನೋದು ಶ್ರೇಷ್ಠತೆಯ ಸಂಕೇತ ಅಲ್ಲ. ನಮ್ಮ ಜೀವನದಲ್ಲಿ ನಮ್ಮ ಪಾತ್ರ ಇದೆ, ಅದು ಇಂಪಾರ್ಟೆಂಟ್. ಹಾಗೂ ವಿಜ್ಞಾನವು ಸಮಾಜಕ್ಕೆ ಒಂದು ಸುಂದರ ಕೊಡುಗೆಯಾಗಿದೆ. ಅದನ್ನು ನಾವು ವಿರೂಪಗೊಳಿಸಬಾರದು. ಅಂದ್ರೆ ಇಂಗ್ಲಿಷ್ ಅಲ್ಲಿ "Nature has a balance, do not distort it" ಅಂತ. ಹಾಗೂ ಇನ್ನೊಂದು, ನಿಜವಾದ ಸೇವೆಯನ್ನು ನೀಡಲು, ನಿಜವಾದ ಸೇವೆ ಅಂದ್ರೆ ಹಣೆಯನ್ನು ಖರೀದಿಸಲಾಗದ ಅಥವಾ ಅಳೆಯಲಾಗದ ಯಾವುದಾದ್ರೂ ಕ್ರಿಯೆಯನ್ನು ನೀಡಿ ಅಂತ.
ಇನ್ನೊಂದು, ಭಾರತದ ಭವಿಷ್ಯವು ನಮ್ಮ ಹಳ್ಳಿಗಳಿದೆ.
ಅಸೋಸಿಯೇಷನ್ನ ಕಾರ್ಯದರ್ಶಿ ಇಂಜಿನಿಯರ್ ಹರೀಶ್ ಕುಲಾಲ್ ರವರು ವಾರ್ಷಿಕ ವರದಿ ಮಂಡಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಅಲ್ಟ್ರಾಟೆಕ್ ಸಿಮೆಂಟ್ ಲಿಮಿಟೆಡ್ನ ಮಂಗಳೂರು ಶಾಖೆಯ ಆರ್ಎಂಸಿಯ ಮುಖ್ಯಸ್ಥರಾದ ಇಂಜಿನಿಯರ್ ಗಣೇಶ್ ಗುಲ್ವಾಡಿ ಅವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು.
Sir M Visvesvaraya ಅವರು ಭಾರತ ಕಂಡಂತ ಒಂದು ಶ್ರೇಷ್ಠ ಇಂಜಿನಿಯರ್. ಅವರ visionaries and our development towards our nation is excellent, and his contribution towards our nation is unmeasurable. So already Visvesvaraya ಮುಖ್ಯ ಅತಿಥಿಯವರು ಮತ್ತು ಎಲ್ಲರೂ ನಡೀತಾರೆ, ಜಾಸ್ತಿ ಹೇಳಿ. ಹಾಗೆ ನನ್ನ ಅಲ್ಟ್ರಾಟೆಕ್ ವತಿಯಿಂದ ನೀವು ಇವತ್ತು ನಮ್ಮ ಅಲ್ಟ್ರಾಟೆಕ್ ಕಂಪನಿಯು ದೇಶದ ನಂಬರ್ 1 ಸಿಮೆಂಟ್ ಕಂಪನಿ ಆಗಿ ನಂಬರ್ 1 RMC ಆಗಿರೋ ಕಾರಣ ನಿಮ್ಮೆಲ್ಲರ ಸಪೋರ್ಟ್ ಇಂದಾನೇ ಆಗಿರೋದು. ಸೊ ಹಾಗೆ ಈ ಸಪೋರ್ಟ್ ಇನ್ನೂ ಕಂಟಿನ್ಯೂ ಮಾಡಿ.
ಕಾರ್ಯಕ್ರಮದ ಮತ್ತೋರ್ವ ಮುಖ್ಯ ಅತಿಥಿಯಾಗಿ ಕುಂದಾಪುರದ ಮೂಕಾಂಬಿಕಾ ಟ್ರೇಡರ್ಸ್ನ ಪ್ರಶಾಂತ್ ಮುರುಡೇಶ್ವರ್ ರವರು ಸಭೆಯನ್ನುದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭ ವೇದಿಕೆಯಲ್ಲಿ ಸಾಮಾಜಿಕ ಕ್ಷೇತ್ರದಲ್ಲಿ ನಿಸ್ವಾರ್ಥ ಭಾವನೆಯಿಂದ ನಿರಂತರವಾಗಿ ಸೇವೆಗೈಯುತ್ತಿರುವ ಶ್ರೀ ನರಸಿಂಹ, ಶ್ರೀ ಸಾಯಿನಾಥ್ ಶೇಟ್, ಶ್ರೀ ಸೂರಿ ಇವರುಗಳನ್ನ ಅಸೋಸಿಯೇಷನ್ ವತಿಯಿಂದ ಗೌರವ ಪೂರ್ವಕವಾಗಿ ಸನ್ಮಾನಿಸಲಾಯಿತು. ಇದೇ ವೇದಿಕೆಯಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 625 ಅಂಕ ಗಳಿಸಿದ ಸಾಯಿ ಸ್ಪರ್ಶ, ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ 5ನೇ ಸ್ಥಾನ ಗಳಿಸಿದ ಸಾನ್ವಿತ್ ಶ್ರೀ ಶೆಟ್ಟಿ ಹಾಗೂ ಬಿಎಸ್ಸಿಯಲ್ಲಿ 99% ಅಂಕ ಗಳಿಸಿದ ಲಾವಣ್ಯ ಎಕೆ ಇವರನ್ನ ಕೂಡ ಪುರಸ್ಕರಿಸಿ ಅಭಿನಂದಿಸಲಾಯಿತು. ಹಾಗೆಯೇ ಪಿಯುಸಿಯಲ್ಲಿ ಅತ್ಯಧಿಕ ಅಂಕ ಗಳಿಸಿದ ಅಸೋಸಿಯೇಷನ್ನ ಸದಸ್ಯರ ಮಕ್ಕಳಾದ ಮಂಜುನಾಥ್ ಹೆಗ್ಡೆ, ಮಂಜಿತ್ ಎಸ್ ಪದ್ಮಶಾಲಿ, ಮನ್ವಿತ್ ಎಸ್ ಪದ್ಮಶಾಲಿರವನ್ನ ಗುರುತಿಸಿ ಪ್ರೋತ್ಸಾಹಿಸಲಾಯಿತು. ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿ ಕುಂದಾಪುರದ Udupi Steel Railing and SS ಸಪ್ಲೈಯರ್ಸ್ನ ಹನುಮಾನ್ ರಾಮ್ ಹಾಗೆಯೇ ಸಂಘದ ಖಜಾಂಚಿ ವಿನೋದ್ ಬರೆಟ್ಟೋ ಉಪಸ್ಥಿತರಿದ್ದರು ಮತ್ತು ಸಭೆಯಲ್ಲಿ ಸಂಘದ ಸರ್ವ ಸದಸ್ಯರು ಆಸೀನರಿದ್ದರು. ಕಾರ್ಯಕ್ರಮವನ್ನ ಇಂಜಿನಿಯರ್ ರವೀಂದ್ರ ಕೆ ಹಾಗೂ ಗುರುರಾಜ್ ನಿರೂಪಿಸಿ ಅಸೋಸಿಯೇಷನ್ನ ಕಾರ್ಯದರ್ಶಿ ಇಂಜಿನಿಯರ್ ಹರೀಶ್ ಕುಲಾಲ್ ವಂದಿಸಿದರು.